ನಮಸ್ಕಾರ ಗೆಳೆಯರೇ, ಪ್ರತಿನಿತ್ಯದಂತೆ ಅಂದು ನಾನು ಆಟೋದಲ್ಲಿ ಕಾಲೇಜಿಗೆ ಬಂದೆ. ಆಗ ನನ್ನ ಫೋನಿಗೆ ಬಾಲು ಅಂಕಲ್ ಫೋನ್ ಮಾಡಿದರು. ಏನು ಎಂದು ವಿಚಾರಿಸಿದರೆ, ಒಬ್ಬ ಗಿರಾಕಿ ಬಂದಿದ್ದಾನೆ, ಒಳ್ಳೆಯ ಹಣ ಸಿಗುತ್ತದೆ, ನೀನು ಹೂ ಎಂದರೆ ವ್ಯವಸ್ಥೆ ಮಾಡುತ್ತೇನೆ ಎಂದರು. ನಾನು ಸರಿ ಅಂಕಲ್, ವ್ಯವಸ್ಥೆ ಮಾಡಿದ ಬಳಿಕ ವಿಳಾಸ ಕಳಿಸಿ ಎಂದೆ. ಸ್ವಲ್ಪ ಸಮಯದ ನಂತರ ಕಡಿಮೆ ಬೆಲೆಯ ಲಾಡ್ಜ್ನ ವಿಳಾಸದ ಮೆಸೇಜ್ ಬಂತು. ಆ ಲಾಡ್ಜ್ನಲ್ಲಿ ನಾನು ಅನೇಕ ರಾತ್ರಿ ಕಳೆದಿದ್ದೆ. ಆ ವಿಳಾಸದ ಜೊತೆಗೆ ಒಂದು ಮೊಬೈಲ್ ನಂಬರ್ ಕೂಡ ಇತ್ತು. ನಾನು ಆ ನಂಬರ್ಗೆ ಮೆಸೇಜ್ ಮಾಡಿದೆ. ನನಗೆ ರೂಮ್ ನಂಬರ್ 9ಕ್ಕೆ ಬನ್ನಿ ಎಂದು ರಿಪ್ಲೈ ಕೂಡ ಬಂತು. ನಾನು ರೂಮ್ ನಂಬರ್ 9ರ ಬಾಗಿಲಿನ ಬಳಿ ಹೋಗಿ ಬಾಗಿಲು ಬಾರಿಸಿದೆ. ಒಬ್ಬ ವ್ಯಕ್ತಿ ಬಾಗಿಲು ತೆರೆದಾಗ ಆ ವ್ಯಕ್ತಿಯನ್ನು ನೋಡಿದ ಮರುಕ್ಷಣವೇ ನನ್ನ ಮೈಯೆಲ್ಲ ನಡುಗಿದಂತಾಯಿತು, ನೆಲವೇ ಜಾರಿದಂತಾಯಿತು. ಏಕೆಂದರೆ ಒಳಗೆ ಇದ್ದದ್ದು ಬೇರೆ ಯಾರೂ ಅಲ್ಲ ಸ್ನೇಹಿತರೇ, ನನ್ನ ತಂದೆಯೇ ಆಗಿದ್ದರು. ಹಲೋ ಸ್ನೇಹಿತರೇ, ಗೀತಾ ಕತೆಗಳು ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಸಂಪೂರ್ಣವಾಗಿ ಕೇಳಿ. ನನ್ನ ಹೆಸರು ಪೂರ್ವಿ, ಬೆಂಗಳೂರಿನಲ್ಲಿ ವಾಸವಿದ್ದೇನೆ. ನನ್ನ ವಯಸ್ಸು ಬಂದ್ಬಿಟ್ಟು 23 ವರ್ಷ. ನಾನು ಈಗ BA ಕೊನೆಯ ವರ್ಷದ ವಿದ್ಯಾರ್ಥಿನಿ. ನನ್ನ ಮನೆಯಲ್ಲಿ ಅಮ್ಮ, ಅಪ್ಪ ಮತ್ತು ಅಣ್ಣ ಇದ್ದಾರೆ. ಅಪ್ಪನ ಹೆಸರು ಮುರಳಿ, ಸರ್ಕಾರಿ ಕೆಲಸದಲ್ಲಿದ್ದಾರೆ. ನನ್ನ ತಾಯಿಯ ಹೆಸರು ರಾಜಮ್ಮ, ಗೃಹಿಣಿಯಾಗಿದ್ದಾರೆ. ನನ್ನ ಅಣ್ಣ ನಿಖಿಲ್ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅಪ್ಪನ ಸಂಬಳ ತುಂಬಾ ಕಡಿಮೆ, ಆದ್ದರಿಂದ ಅಣ್ಣ ಓದು ನಿಲ್ಲಿಸಿ ನನ್ನನ್ನು ಓದಿಸುತ್ತಿದ್ದಾರೆ. ದ್ವಿತೀಯ ಪಿಯುಸಿ ಮುಗಿದ ನಂತರ ಡಿಗ್ರಿ ಓದಲು ನನ್ನನ್ನು ಅಪ್ಪ ಪ್ರತಿಷ್ಠಿತ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದರು. ಕಾಲೇಜು ಜೀವನದ ಮೊದಲ 1ರಿಂದ 2 ತಿಂಗಳು ಕಳೆದು ಹೋದವು. ಈಗಾಗಲೇ ಕಾಲೇಜಿನಲ್ಲಿರುವ ರಿಚ್ ಹುಡುಗಿಯರ ಜೀವನಶೈಲಿಯ ಪ್ರಭಾವ ನನ್ನ ಮೇಲೆ ಬೀರಿತ್ತು. ನಾನು ಉಳಿದವರಂತೆಯೇ ದುಬಾರಿಯಾದ ಬಟ್ಟೆ, ಮೊಬೈಲ್, ಸ್ಮಾರ್ಟ್ ವಾಚ್ ಬಳಸಬೇಕು ಎಂದೆಲ್ಲ ಅನಿಸುತ್ತಿತ್ತು. ಆದರೆ ನನ್ನ ಫ್ಯಾಮಿಲಿಗೆ ಈ ಆಸೆಗಳನ್ನು ಈಡೇರಿಸಲು ದುಡ್ಡು ನೀಡುವ ಶಕ್ತಿ ಇರಲಿಲ್ಲ. ಇದರಿಂದ ನಾನು ದುಃಖದಲ್ಲಿಯೇ ಇರಬೇಕಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಈ ಮಧ್ಯೆ ನನಗೆ ಒಳ್ಳೆಯ ಗೆಳತಿ ಸಿಕ್ಕಳು. ಅವಳ ಹೆಸರು ಅಂಕಿತಾ. ಅವಳು ಕೂಡ ತುಂಬಾ ರಿಚ್ ಬಟ್ಟೆ, ಮೊಬೈಲ್ ಮತ್ತು ಇತರ ಶ್ರೀಮಂತರು ಬಳಸುವ ವಸ್ತುಗಳನ್ನೇ ಬಳಸುತ್ತಿದ್ದಳು. ಅವಳು ತುಂಬಾ ಶ್ರೀಮಂತಲಾಗಿದ್ದಾಳೆ ಎಂದು ನಾನು ಅಂದುಕೊಂಡೆ. ಒಂದು ದಿನ ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಹೋದಳು. ಅಲ್ಲಿಗೆ ಹೋದ ನಂತರ ನನಗೆ ತುಂಬಾ ಆಶ್ಚರ್ಯವಾಯಿತು. ಅಂಕಿತಾ ಮತ್ತು ಅವಳ ತಂದೆ ತಾಯಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು. ಅವಳ ತಂದೆ ಪ್ಯೂನ್ ಕೆಲಸ ಮಾಡುತ್ತಾರೆ, ತಾಯಿ ಶ್ರೀಮಂತರ ಮನೆಗಳಲ್ಲಿ ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆಯುವ ಕೆಲಸ ಮಾಡುತ್ತಾರೆ. ಅಂಕಿತಾಳ ಕುಟುಂಬ ಕಡು ಬಡತನದಿಂದ ಕೂಡಿತ್ತು. ಅವಳು ಇಷ್ಟು ದುಬಾರಿಯಾದ ವಸ್ತುಗಳನ್ನು ಎಲ್ಲಿಂದ ಬಳಸುತ್ತಾಳೆ ಎನ್ನುವ ಚಿಂತೆ ನನ್ನನ್ನು ಕಡಲು ಆರಂಭಿಸಿತ್ತು. ಸ್ವಲ್ಪ ಸಮಯ ಅವಳ ಮನೆಯಲ್ಲಿ ಇದ್ದು ನಾವು ಇಬ್ಬರೂ ಹೊರಗೆ ಬಂದು ಪಾನಿಪುರಿ ಅಂಗಡಿಯ ಬಳಿ ಬಂದೆವು.
ಅಂಕಿತಾ 2 ಪ್ಲೇಟ್ ಪಾನಿಪುರಿ ಆರ್ಡರ್ ಮಾಡಿದ್ಲು. ಆಗ ನಾನು ಅಂಕಿತಾಳಿಗೆ ಕೇಳಿದೆ, ಅಂಕಿತಾ, ನಿನಗೆ ಒಂದು ಮಾತು ಕೇಳೋದು ಇದೆ, ನೀನು ಕೋಪಗೊಳ್ಳಬಾರದು. ಅಂಕಿತಾ ಕೇಳು ಎಂದಳು. ಅಂಕಿತಾ, ನಿನ್ನ ಮನೆಯ ಪರಿಸ್ಥಿತಿ ಹೇಗಿದೆಯೋ ನನ್ನ ಮನೆಯ ಪರಿಸ್ಥಿತಿಯೂ ಇದೇ ರೀತಿ ಇದೆ. ಆದರೆ ನೀನು ಇಷ್ಟು ದುಬಾರಿಯಾದ ಬಟ್ಟೆಗಳನ್ನು ಮತ್ತು ಮೊಬೈಲ್ ತೆಗೆದುಕೊಳ್ಳಲು ಹಣ ಎಲ್ಲಿಂದ ತರ್ತೀಯಾ ಎಂದು ಕೇಳಿದೆ. ಅಂಕಿತಾ ಸ್ವಲ್ಪ ಯೋಚಿಸಿ ನನ್ನ ಮುಖ ನೋಡಿದಳು. ನಂತರ, ಪೂರ್ವಿ, ನೀನು ನನ್ನ ಬೆಸ್ಟ್ ಫ್ರೆಂಡ್, ಆದ್ದರಿಂದ ಹೇಳುತ್ತೇನೆ. ಆದರೆ ನೀನು ಈ ವಿಷಯವನ್ನು ಯಾರಿಗೂ ಹೇಳಲ್ಲ ಎಂದು ನನಗೆ ಮಾತು ನೀಡು ಎಂದಳು. ನಾನು ಸರಿ ಕಣೆ, ಯಾರಿಗೂ ಹೇಳಲ್ಲ ಎಂದು ಮಾತು ಕೊಟ್ಟೆ. ನಂತರ ಅಂಕಿತಾ ನನ್ನನ್ನು ಸ್ವಲ್ಪ ದೂರ ಕರೆದುಕೊಂಡು ಬಂದಳು. ಅಂಕಿತಾ ತನ್ನ ಮೊಬೈಲ್ ತೆಗೆದು ನನಗೆ ಒಂದು ಫೋಟೋ ತೋರಿಸಿದಳು. ನಾನು ಅದನ್ನು ನೋಡಿ, ಇದು ಏನು, ನೀನು ಒಬ್ಬಳು ವೇಶ್ಯನಾ ಎಂದು ಕೇಳಿದೆ. ಅಂಕಿತಾ ಹೌದು, ಆದರೆ ನೀನು ಯಾರಿಗೂ ವಿಷಯ ಹೇಳುವುದಿಲ್ಲ ಎಂದು ಮಾತು ನೀಡಿದ್ದೀಯಾ ಎಂದಳು. ಹೌದು, ನನಗೆ ಗೊತ್ತಿದೆ, ನಾನು ಯಾರಿಗೂ ಹೇಳಲ್ಲ ಎಂದೆ. ನನಗೆ ಸ್ವಲ್ಪ ವಿಚಿತ್ರ ಎನಿಸಿತ್ತು. ಗೊಂದಲದಲ್ಲಿ ಅಂಕಿತಾಳನ್ನು ಕೇಳಿದೆ, ಅಂಕಿತಾ, ಒಂದು ಬಾರಿಗೆ ಎಷ್ಟು ಹಣ ಸಿಗುತ್ತದೆ? ಅಂಕಿತಾ ನನ್ನ ಮುಖ ನೋಡಿ ನಕ್ಕಳು. ಏಕೆ ಕೇಳ್ತಾ ಇದೀಯಾ, ನಾಳೆಯಿಂದ ನೀನು ಬರ್ತೀಯಾ ಎಂದು ಕೇಳಿದಳು. ಇಲ್ಲಪ್ಪ, ನನಗೆ ಇಂಥ ಕೆಲಸ ಇಷ್ಟವಿಲ್ಲ, ಹಾಗೆ ಸುಮ್ಮನೆ ಕೇಳಿದೆ, ಎಷ್ಟು ಸಿಗುತ್ತದೆ ಹೇಳು ಎಂದು. ಅಂಕಿತಾ ಒಂದು ಸಲಕ್ಕೆ 5,000ದಿಂದ 10000ರವರೆಗೆ ಸಿಗುತ್ತದೆ ಎಂದಳು. ಇಷ್ಟು ಹಣವಾ ಎಂದು ನಾನು ಯೋಚನೆಗೆ ಒಳಗಾದೆ. 10000 ನಿಜವಾಗಿಯೂ ತುಂಬಾ ದೊಡ್ಡ ಹಣ. ಯಾರಿಗಾದರೂ ಗೊತ್ತಾದರೆ? ಅಂಕಿತಾ ಯಾರಿಗೂ ತಿಳಿಯುವುದಿಲ್ಲ, ಬಾ, ಬರ್ತೀಯಾ ಎಂದು ಕೇಳಿದಳು. ನಾನು ಇಲ್ಲಪ್ಪ, ಇಂದು ಬೇಡ ಎಂದು ಸುಮ್ಮನಾದೆ. ಅಂಕಿತಾ ಇದರರ್ಥ ನಾಳೆ ಬರ್ತೀಯಾ ಎಂದು ಕೇಳಿದಳು. ನಾನು ನಕ್ಕು ತಲೆ ತಗ್ಗಿಸಿ ಸುಮ್ಮನಾದೆ. ಈಗ ನಾನು ಒಪ್ಪಿಕೊಂಡಿದ್ದೇನೆ ಎಂದು ಅಂಕಿತಾ ಅರ್ಥೈಸಿಕೊಂಡಳು. ಅಂಕಿತಾ, ಆದರೆ ನಾನು ಈ ಮೊದಲು ಯಾರೊಂದಿಗೂ ಈ ರೀತಿ ಮಾಡಿಲ್ಲ ಎಂದು ಹೇಳಿದೆ. ಅಂಕಿತಾ ಏನು ಮಾತನಾಡುತ್ತಿದ್ದೀಯಾ ಎಂದು ಕೇಳಿದಳು. ನಾನು ಹೌದು ಎಂದು ನಿಧಾನಕ್ಕೆ ತಲೆ ಅಲ್ಲಾಡಿಸಿದೆ. ಅಂಕಿತಾ, ಹಾಗಾದರೆ ಮೇಡಮ್ ನಿಮಗೆ 5,000 ಅಲ್ಲ, 70,000 ಸಿಗುತ್ತದೆ ಎಂದು ಹೇಳಿದಳು. ನಾನು 70,000 ಎಂದಾಗ ಆಶ್ಚರ್ಯಗೊಂಡೆ. ನಿಧಾನವಾಗಿ, ಆದರೆ ನಾನು ರಾತ್ರಿ ಹೊತ್ತಲ್ಲಿ ಬರಲು ಸಾಧ್ಯವಿಲ್ಲ ಕಣೆ ಎಂದೆ. ಅಂಕಿತಾ, ನಿನಗೆ ರಾತ್ರಿ ಬಾ ಎಂದು ಯಾರು ಹೇಳಿದ್ರು ಎಂದು ಕೇಳಿದಳು. ನೀನೇ ತಾನೇ ಮೊದಲ ರಾತ್ರಿಗೆ ಎಂದು ಹೇಳಿದೆ ಎಂದು ನಾನು ಹೇಳಿದೆ. ಅಂಕಿತಾ, ಹಗಲಲ್ಲೇ ಹೋಗಬೇಕು ಕಣೆ ಎಂದು ಹೇಳಿದಳು. ನನಗೆ ಭಯವಾಗುತ್ತಿದೆ ಕಣೆ ಎಂದಾಗ ಅಂಕಿತಾ, ಭಯಪಡಬೇಡ ಕಣೆ, ನಾನು ನಿನ್ನ ಜೊತೆಗಿದ್ದೇನೆ ಎಂದು ಧೈರ್ಯ ತುಂಬಿದಳು. ಸರಿ, ಈಗ ನಾನು ಹೋಗಬೇಕು, ಸಮಯವಾಗಿದೆ, ಅಲ್ಲಿ ದಾರಿ ನೋಡುತ್ತಿರಬೇಕು ಎಂದು ಹೇಳಿದಾಗ ಅಂಕಿತಾ, ನಾಳೆ ಸ್ವಲ್ಪ ಬೇಗ ಬಾ ಎಂದು ಹೇಳಿದಳು. ಏಕೆ ಎಂದು ಕೇಳಿದೆ. ನಿನಗೆ ಯಾರನ್ನೋ ಭೇಟಿ ಮಾಡಿಸುವುದು ಇದೆ ಎಂದಳು. ಅವಳ ಮಾತನ್ನು ಕೇಳಿ ನಾನು ನಗುತ್ತಾ ಅಲ್ಲಿಂದ ನಮ್ಮ ಮನೆಗೆ ಬಂದೆ. ಮನೆಗೆ ಬಂದ ನಂತರ ನನಗೆ ಅಂಕಿತಾಳ ಮಾತುಗಳು ಪದೇ ಪದೇ ನೆನಪಾಗುತ್ತಿದ್ದವು. ನಾನು ನನ್ನ ಪ್ರತಿಷ್ಠೆ ಗೌರವದ ಬಗ್ಗೆ ಯೋಚಿಸದೆ ನನ್ನ ಆಡಂಬರದ ಜೀವನದ ಬಗ್ಗೆ ಮಾತ್ರ ಯೋಚಿಸಲು ಆರಂಭಿಸಿದೆ. ನಂತರ ನಾನು ಫ್ರೆಶ್ ಆಗಲು ಕೋಣೆಗೆ ಹೋದೆ. ಅಲ್ಲಿ ಮೊದಲ ಬಾರಿಗೆ ನಾನು ನನ್ನನ್ನು ಬೇರೆ ದೃಷ್ಟಿಕೋನದಿಂದ ನೋಡಿದೆ. ನಂತರ ನಾನು ಬಟ್ಟೆ ಧರಿಸಿ ಹೊರಗೆ ಬಂದೆ. ಅಷ್ಟರಲ್ಲಿ ಅಪ್ಪ ಮತ್ತು ಅಣ್ಣ ಕೂಡ ಬಂದಿದ್ದರು. ನಾನು ಅಮ್ಮನ ಕೆಲಸದಲ್ಲಿ ಸಹಾಯ ಮಾಡಲು ಪ್ರಾರಂಭಿಸಿದೆ. ರಾತ್ರಿಯಾದಾಗ ಎಲ್ಲರೂ ಊಟ ಮಾಡಿ ಮುಗಿಸಿದರು. ಅಪ್ಪ ಅಮ್ಮ ಒಂದು ಕೋಣೆಯಲ್ಲಿ ಮತ್ತು ನಾನು ಮತ್ತು ನನ್ನ ಅಣ್ಣ ಇನ್ನೊಂದು ಕೋಣೆಯಲ್ಲಿ ಮಲಗುತ್ತೇವೆ. ನಾನು ಹಾಸಿಗೆಯಲ್ಲಿ ಬಿದ್ದ ತಕ್ಷಣ ಹಣ ಬಂದ ನಂತರ ಏನು ಮಾಡುವುದು ಎಂದು ಯೋಚಿಸಲು ಪ್ರಾರಂಭಿಸಿದೆ. ನನಗೆ ಯಾವಾಗ ನಿದ್ದೆ ಬಂತು ಎಂದು ತಿಳಿಯಲೇ ಇಲ್ಲ. ಬೆಳಿಗ್ಗೆ ಇಂದು ನಾನು ಬಹುಬೇಗನೆ ಹೋಗಬೇಕಾಗಿತ್ತು. ಆದ್ದರಿಂದ ನಾನು ಎಲ್ಲಾ ಕೆಲಸಗಳನ್ನು ಬೇಗ ಬೇಗ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಆಗಿ ಕಾಲೇಜಿಗೆ ಬಂದೆ. ಆದರೆ ಅಂಕಿತಾ ಬಂದಿರಲಿಲ್ಲ. ನಾನು ಕಾಲೇಜಿನ ಗೇಟ್ ಬಳಿ ಅಂಕಿತಾಳಿಗಾಗಿ ಕುಳಿತಿದ್ದೆ. ಸ್ವಲ್ಪ ಸಮಯದಲ್ಲೇ ಅಂಕಿತಾ ಕೂಡ ಬಂದಳು. ಅಂಕಿತಾ, ಓಹೋ, ಇಂದು ಹೀರೋಯಿನ್ ತುಂಬಾ ಚೆನ್ನಾಗಿ ಸಿದ್ಧವಾಗಿ ಬಂದಿದ್ದೀಯಾ, ಇಷ್ಟು ಬೇಗ ಬಂದಿದ್ದೀಯಾ ಎಂದಳು. ನಾನು ತುಂಬಾ ಹೊತ್ತಿನಿಂದ ಕಾಯ್ತಾ ಇದ್ದೀನಿ ಕಣೆ ಎಂದೆ. ಅಂಕಿತಾ, ಸರಿ, ಈಗ ಬೇಗ ಹೋಗೋಣ ಬಾ ಎಂದು ಹೇಳಿದಳು. ನಾನು ಎಲ್ಲಿಗೆ ಹೋಗುವುದು, ನಾವು ಕಾಲೇಜಿಗೆ ಹೋಗೋದು ಬೇಡ್ವಾ ಎಂದು ಕೇಳಿದೆ. ಅಂಕಿತಾ, ಇಂದು ಕಾಲೇಜಿಗೆ ಹೋಗೋದು ಬೇಡ ಎಂದಳು. ಅಂಕಿತಾ ಆಟೋ ನಿಲ್ಲಿಸಿದಳು. ಇಬ್ಬರೂ ಆಟೋದಲ್ಲಿ ಕುಳಿತು ಒಂದು ಲಾಡ್ಜ್ ಹತ್ತಿರ ಬಂದೆವು. ನಾವು ಲಾಡ್ಜ್ ಒಳಗೆ ಬಂದು ಒಂದು ಕೋಣೆಯೊಳಗೆ ಕುಳಿತುಕೊಂಡೆವು. ಅಂಕಿತಾ, ನಿನ್ನನ್ನು ನೋಡಲು ಒಬ್ಬ ವ್ಯಕ್ತಿ ಬರ್ತಾ ಇದ್ದಾರೆ, ಅವರು ಇಲ್ಲಿಗೆ ಬಂದಾಗ ಗಾಬರಿಯಾಗಬೇಡ ಮತ್ತು ಅವರು ಹೇಳಿದಂತೆ ಮಾಡು, ಸರಿನಾ ಎಂದು ಹೇಳಿದಳು. ನಾನು ಹೌದು ಎಂದು ತಲೆ ಅಲ್ಲಾಡಿಸಿದೆ. ಆಗ ಡೋರ್ ಬೆಲ್ ಬಾರಿಸಿತು. ಅಂಕಿತಾ ಬಾಗಿಲು ತೆರೆದು ಆಗ ಹೊರಗೆ ತುಂಬಾ ಕಪ್ಪು ಮತ್ತು ತುಂಬಾ ದಪ್ಪ ಹೊಟ್ಟೆಯ ವ್ಯಕ್ತಿ ನಿಂತಿದ್ದರು. ಅವರ ವಯಸ್ಸು ಸುಮಾರು 40ರಿಂದ 45ರ ನಡುವೆ ಇರಬಹುದು. ಅಂಕಿತಾ ಆ ವ್ಯಕ್ತಿಗೆ ಬನ್ನಿ ಬಾಲು ಅಂಕಲ್ ಎಂದಳು. ಅವನ ಹೆಸರು ಬಾಲು ಎಂದು ನನಗೆ ತಿಳಿಯಿತು. ನಾನು ಮಂಚದ ಮೇಲೆಯೇ ಕುಳಿತಿದ್ದೆ. ನನಗೆ ಸ್ವಲ್ಪ ಗಾಬರಿಯಾಗುತ್ತಿತ್ತು. ಬಾಲುರವರ ಫೋನ್ ರಿಂಗ್ ಆಯಿತು. ಫೋನ್ ಎತ್ತಿ, ಅರೇ ಬಾಯಿ, ಸ್ವಲ್ಪ ತಾಳ್ಮೆಯಲ್ಲಿ, ಹುಡುಗಿ ನೋಡಲು ಬಂದಿದ್ದೇನೆ, ಈಗ ನೋಡಿ ನಿನಗೆ ಫೋನ್ ಮಾಡುತ್ತೇನೆ ಎಂದು ಹೇಳಿದರು. ಬಾಲು ಫೋನ್ ಕಟ್ ಮಾಡಿ, ಅಂಕಿತಾ, ಹುಡುಗಿಗೆ ಎಲ್ಲವನ್ನೂ ಅರ್ಥ ಮಾಡಿಸು ಎಂದು ಹೇಳಿದರು.
ಅಂಕಿತಾ ಸರಿ ಅಂಕಲ್ ಎಂದು ಹೇಳಿದಳು. ಆಗ ಬಾಲು ಫೋನ್ ಬಂತು. ಬಾಲು ಸರಿ ಕಳುಹಿಸುತ್ತೇನೆ ಎಂದು ಹೇಳಿದರು. ಬಾಲು ಅಂಕಿತಾಗೆ, ಸರಿ ಅಂಕಿತಾ, 70,000ಕ್ಕೆ ಒಪ್ಪಂದವಾಗಿದೆ, ಈ ವಿಳಾಸಕ್ಕೆ ಹೋಗು, ನನ್ನ 10% ಕಮಿಷನ್ ಇರುತ್ತದೆ, ಅವಳಿಗೆ ಚೆನ್ನಾಗಿ ಅರ್ಥ ಮಾಡಿಸು ಎಂದು ಹೇಳಿದರು. ಬಾಲು ಒಂದು ಕಾಗದದ ಮೇಲೆ ವಿಳಾಸ ಬರೆದು ಅಂಕಿತಾ ಕೈಗೆ ನೀಡಿ ಹೊರಗೆ ಹೋದರು. ಅಂಕಿತಾ, ಮೇಡಂ ಹೋಗಬೇಕು, ಬೇಗ ಬಟ್ಟೆ ಧರಿಸಿ ಎಂದಳು. ನಾನು ಬಟ್ಟೆ ಧರಿಸಿ ನಾವಿಬ್ಬರೂ ಲಾಡ್ಜ್ನಿಂದ ಹೊರಗೆ ಬಂದೆವು. ಅಂಕಿತಾ ನನಗೆ ಆ ವಿಳಾಸವನ್ನು ಹೇಳಿ, ಹೋಗು ಮತ್ತು ಗಮನವಿರಲಿ, ಯಾವುದೇ ತೊಂದರೆ ಮಾಡಿಕೊಳ್ಳಬೇಡ ಎಂದಳು. ನಾನು ಸರಿ ಎಂದು ಆಟೋ ನಿಲ್ಲಿಸಿ ಆ ವಿಳಾಸಕ್ಕೆ ಹೋದೆ. ಅದು ತುಂಬಾ ಶ್ರೀಮಂತರ ಬಂಗಲೆಯಾಗಿತ್ತು. ನಾನು ಆ ಬಂಗಲೆಯನ್ನು ನೋಡುತ್ತಲೇ ಇದ್ದೆ. ಗೇಟ್ ಬಳಿ ನಿಂತುಕೊಂಡೆ. ಅಲ್ಲಿಗೆ ಹೋದ ತಕ್ಷಣ ಸೆಕ್ಯೂರಿಟಿ ಗಾರ್ಡ್ ಯಾರನ್ನು ನೋಡಬೇಕು ಎಂದು ಕೇಳಿದನು. ನಾನು ಗಗನ್ ಅಂಕಲ್ನ ನೋಡಬೇಕು ಎಂದು ಹೇಳಿದೆ. ಅವನು ಗೇಟ್ ತೆರೆದು ಒಳಗೆ ಬರಲು ಹೇಳಿದನು. ನಾನು ಒಳಗೆ ಬಂದೆ. ಬಂಗಲೆ ಒಳಗೆ ನೋಡಲು ಅರಮನೆಯಂತಿತ್ತು. ನಾನು ಒಳಗೆ ಬಂದು ನಿಂತುಕೊಂಡೆ. ಆಗ ಎದುರುಗಡೆಯ ಕೋಣೆಯಿಂದ ಬಾಡಿ ಬಿಲ್ಡರ್ ಒಬ್ಬ ಹೊರಗೆ ಬಂದ. ಅವನ ವಯಸ್ಸು ಸುಮಾರು 45 ದಾಟಿತ್ತು. ಅವನು ನನ್ನ ಬಳಿ ಬಂದು ಸೋಫಾದಲ್ಲಿ ಕುಳಿತುಕೊಳ್ಳಲು ಹೇಳಿದ. ನಾನು ಅವನ ಮಾತಿನಂತೆ ಸೋಫಾದಲ್ಲಿ ಕುಳಿತುಕೊಂಡೆ. ನಾನು ಇನ್ನೂ ಅವನ ಮನೆಯನ್ನೇ ನೋಡುತ್ತಿದ್ದೆ. ಆಗ ಅವನು ನನಗೆ ನೀರು ಕುಡಿತೀಯಾ ಎಂದು ಕೇಳಿದ. ಆದರೆ ನನಗೆ ಏನೂ ಕೇಳಿಸಲಿಲ್ಲ. 2-3 ಬಾರಿ ಕೂಗಿದ ನಂತರ ಅವನು ಸ್ವಲ್ಪ ಜೋರಾಗಿ ಕೇಳಿದ. ಆಗ ನಾನು ವರ್ತಮಾನಕ್ಕೆ ಬಂದೆ. ನನ್ನ ಬಾಯಿಂದ ಹೌದು ಅಂಕಲ್ ಎಂಬ ಧ್ವನಿ ಬಂದಿತು. ಅವನು ಅಂಕಲ್ ಹೇ ಎಂದ. ನಾನು ಕ್ಷಮಿಸಿ ಸರ್ ಎಂದೆ. ಅವನು ಪರವಾಗಿಲ್ಲ, ಒಳ್ಳೆಯ ಮನೆಯವಳಂತೆ ಕಾಣುತ್ತೀಯ, ಇದು ಮೊದಲ ಬಾರಿನಾ ಎಂದು ಕೇಳಿದ. ನಾನು ಹೌದು ಅಂಕಲ್ ಎಂದು ಹೇಳಿ ತಲೆ ತಗ್ಗಿಸಿದೆ. ನಂತರ ನಾನು ಅವನಿಗೆ ಕ್ಷಮೆ ಕೇಳಿದೆ. ಅವನು ಪರವಾಗಿಲ್ಲ, you can call me uncle ಎಂದು ಹೇಳಿದ. ಅವನ ಮಾತಿನಿಂದ ನನಗೆ ಧೈರ್ಯ ಬಂತು. ಆ ವ್ಯಕ್ತಿ ತುಂಬಾ ಖುಷಿಯಿಂದ ಇದ್ದ. ನನ್ನ ಮನಸ್ಸಿನಲ್ಲಿದ್ದ ಭಯ ಕೂಡ ಮಾಯವಾಯಿತು. ನಾನು ಅಂಕಲ್ ನಿಮ್ಮ ಹೆಸರೇನು ಎಂದು ಕೇಳಿದೆ. ಅವನು ನನ್ನ ಹೆಸರು ಗಗನ್ ಮತ್ತು ನಿನ್ನ ಹೆಸರೇನು ಎಂದು ಕೇಳಿದನು. ನಾನು ಪೂರ್ವಿ ಎಂದು ಹೇಳಿದೆ. ಅವನು ಓದುತ್ತಿದ್ದೀಯಾ ಎಂದು ಕೇಳಿದ. ನಾನು BA ಓದುತ್ತಿದ್ದೇನೆ ಅಂಕಲ್ ಎಂದು ಹೇಳಿದೆ. ಅವನು ಸರಿ ಬಾ, ನನಗೆ ಬೇರೆ ಕಡೆಗೂ ಹೋಗೋದು ಇದೆ ಎಂದು ಹೇಳಿದ. ನಾನು ಸರಿ ಅಂಕಲ್ ಎಂದು ಹೇಳಿದೆ. ಅವನು ಒಂದು ಕೋಣೆಯ ಕಡೆಗೆ ಕೈತೋರಿಸಿ ಒಳಗೆ ಹೋಗಲು ಹೇಳಿದ. ನಾನು ಒಳಗೆ ಬಂದೆ. ಒಳಗೆ ಕೋಣೆ ತುಂಬಾ ಆಧುನಿಕವಾಗಿತ್ತು. ಒಂದು ಮಂಚ ಇತ್ತು. ನಾನು ಅದರ ಮೇಲೆ ಹೋಗಿ ವಧುವಿನಂತೆ ಕುಳಿತುಕೊಂಡೆ. ಸ್ವಲ್ಪ ಸಮಯದಲ್ಲೇ ಅಂಕಲ್ ಟವೆಲ್ ಸುತ್ತಿಕೊಂಡು ಬಂದು ಬಾಗಿಲು ಮುಚ್ಚಿದರು. ನಾನು ಇಲ್ಲಿಗೆ ಬಂದ ಕೆಲಸವನ್ನು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಅಂಕಲ್ ಶಾಂತರಾದರು. ನನಗೆ ತುಂಬಾ ಸುಸ್ತಾಗುತ್ತಿತ್ತು.
ಈಗ ಅಂಕಲ್ ಎದ್ದು ಬಾತ್ರೂಮ್ಗೆ ಹೋದರು. ನಾನು ಮಂಚದ ಮೇಲೆ ಮಲಗಿದ್ದಾಗ ಯಾವಾಗ ನಿದ್ರೆಗೆ ಹೋದೆನೋ ಎಂದು ತಿಳಿಯಲೇ ಇಲ್ಲ. ಸುಮಾರು ಸಂಜೆ 5 ಗಂಟೆಗೆ ನನ್ನ ಕಣ್ಣುಗಳು ತೆರೆದವು. ಹಾಗೆ ಮಂಚದ ಮೇಲೆ ಮಲಗಿದ್ದೆ. ನನ್ನ ಮುಖಕ್ಕೆ ಅಂಟಿದ್ದ ವಸ್ತು ಒಣಗಿ ಸ್ವಲ್ಪ ಗಟ್ಟಿಯಾಗಿತ್ತು. ನಾನು ಎದ್ದು ಸ್ನಾನದ ಕೋಣೆಗೆ ಹೋದೆ. ಸ್ವಚ್ಛಗೊಳಿಸಿ ಕೋಣೆಯಲ್ಲಿ ನಿಂತು ಅಂಕಲ್ಗೆ ಕರೆದೆ. ಆದರೆ ಯಾವುದೇ ಉತ್ತರ ಬರಲಿಲ್ಲ. ನಾನು ಹಾಗೆಯೇ ಕೋಣೆಯಿಂದ ಹೊರಗೆ ಬಂದೆ. ಆಗ ಅಡುಗೆಮನೆಯಿಂದ 30ರಿಂದ 35 ವರ್ಷದ ಮಹಿಳೆಯೊಬ್ಬಳು ಹೊರಗೆ ಬಂದಳು. ಅವಳು ನನ್ನನ್ನು ನೋಡಿ ಮುಗುಳು ನಕ್ಕಳು. ನಂತರ ಎದ್ದೆಯ, ಬಟ್ಟೆ ಧರಿಸಿ ಬಾ, ನಾನು ನಿನಗಾಗಿ ಕಾಫಿ ಮಾಡುತ್ತೇನೆ ಎಂದು ಹೇಳಿದಳು. ನಾನು ಕೋಣೆಗೆ ಬಂದು ಬಟ್ಟೆ ಧರಿಸಿ ನಂತರ ಹಾಲ್ನಲ್ಲಿನ ಸೋಫಾ ಮೇಲೆ ಕುಳಿತುಕೊಂಡೆ. ನನಗೆ ನಡೆಯಲು ತುಂಬಾ ತೊಂದರೆ ಆಗ್ತಾ ಇತ್ತು. ಸ್ವಲ್ಪ ಸಮಯದಲ್ಲೇ ಆ ಮಹಿಳೆ 2 ಲೋಟ ಕಾಫಿ ತಂದು ನನ್ನ ಪಕ್ಕದಲ್ಲಿ ಕುಳಿತುಕೊಂಡಳು. ಅವಳು ನನಗೆ ಕಾಫಿ ಕೊಟ್ಟು ತಾನೂ ಕೂಡ ಕುಡಿಯಲು ಪ್ರಾರಂಭಿಸಿದಳು. ಕಾಫಿ ಕುಡಿದ ನಂತರ ಅವಳು, ಮಗಳೇ, ನಿನ್ನ ಹೆಸರೇನು ಎಂದು ಮುದ್ದಾಗಿ ಕೇಳಿದಳು. ನಾನು aunty, ನನ್ನ ಹೆಸರು ಪೂರ್ವಿ ಎಂದು ಹೇಳಿದೆ. aunty, ನೀವು ಯಾರು ಎಂದು ಕೇಳಿದೆ. ನಾನು ಬಂದಾಗ ನೀವು ಇಲ್ಲಿ ಇರಲಿಲ್ಲ. ಅವಳು, ಮಗಳೇ, ನಾನು ಈ ಮನೆಯ ಅಡುಗೆ ಕೆಲಸದವಳು. ಸಾಹೇಬರು ಆಫೀಸ್ಗೆ ಹೋದಾಗ ನಾನು ಮನೆಯನ್ನು ನೋಡಿಕೊಳ್ಳುತ್ತೇನೆ. ನಾನು ಬಂದಾಗ ನೀನು ಮಲಗಿದ್ದೆ, ಆದ್ದರಿಂದ ನಿನ್ನನ್ನು ಎಬ್ಬಿಸಲಿಲ್ಲ. ನೀನು ಒಳ್ಳೆಯ ಸಭ್ಯಸ್ಥ ಕುಟುಂಬದವಳಂತೆ ಕಾಣುತ್ತೀಯಾ, ಈ ಕೆಲಸವೇಕೆ ಎಂದು ಕೇಳಿದಳು. ನಾನು aunty, ಮನೆಯಲ್ಲಿ ಹಣದ ಸಮಸ್ಯೆ ಇತ್ತು, ಮನೆಯ ಪರಿಸ್ಥಿತಿಗೆ ನಾನು ಈ ಕೆಲಸಕ್ಕೆ ಕೈಹಾಕಿದೆ. ಮುಂದೆ ಇದನ್ನು ನಿಲ್ಲಿಸಿಬಿಡುತ್ತೇನೆ ಎಂದಾಗ aunty ಪರವಾಗಿಲ್ಲ, ಇರು ಎಂದು ಕೋಣೆಗೆ ಹೋದಳು. ಒಳಗಿನಿಂದ ಒಂದು ಹಣದ ಬ್ಯಾಗ್ ತಂದಳು. ನನಗೆ ಹಣ ನೀಡುತ್ತಾ, ಮಗಳೇ, ನಿನಗೆ ತಲುಪಬೇಕಿದ್ದ 70,000 ಹಣ ತೆಗೆದುಕೋ ಎಂದು ನನ್ನ ಕೈಯಲ್ಲಿ ಕೊಟ್ಟಳು. ನಾನು ಆಂಟಿಯಿಂದ ಹಣ ತೆಗೆದುಕೊಂಡೆ. ಆಗ aunty, ಮಗಳೇ, ನೀನು ಈಗ ತುಂಬಾ ಸುಸ್ತಾಗಿದ್ದೀಯಾ, ಆದ್ದರಿಂದ ರಾತ್ರಿ ಮಲಗುವಾಗ ಬಿಸಿ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿ, ನಿನ್ನ ನೋವು ನಿವಾರಣೆಯಾಗುತ್ತದೆ ಎಂದು ಹೇಳಿದಳು. ನಾನು ಸರಿ aunty ಎಂದು ಹೇಳಿದೆ. ನಂತರ ನಾನು ಅಲ್ಲಿಂದ ಹೊರಗೆ ಬಂದು ಅಂಕಿತಾಳಿಗೆ ಫೋನ್ ಮಾಡಿದೆ. ಅಂಕಿತಾ ನನ್ನನ್ನು ಆ ಹೋಟೆಲ್ಗೆ ಕರೆದಳು. ನಾನು ಅಲ್ಲಿಗೆ ಹೋದೆ. ಅಂಕಿತಾ ಮತ್ತು ಆ ವ್ಯಕ್ತಿ ಬಾಲು ಮೊದಲೇ ಅಲ್ಲಿಗೆ ಬಂದಿದ್ದರು. ನಾನು ಅವರ ಬಳಿ ಹೋದೆ. ಬಾಲು ಕೆಲಸ ಆಯ್ತಾ ಎಂದು ಕೇಳಿದರು. ನಾನು 70,000 ತೆಗೆದು ಬಾಲು ಅಂಕಲ್ ಕೈಯಲ್ಲಿ ಇಟ್ಟೆ. ಅವರು ತಮ್ಮ 10% ಕಮಿಷನ್ ತೆಗೆದುಕೊಂಡು ಉಳಿದ ಹಣವನ್ನು ನನಗೆ ಕೊಟ್ಟರು. ಅವರು ಹೊರಡುವಾಗ ನಾಳೆಯೂ ಸಿದ್ಧಳಾಗಿರು ಎಂದು ಹೇಳಿ ಹೊರಟು ಹೋದರು. ಈಗ ನನ್ನ ಕೈಯಲ್ಲಿ ಸಾಕಷ್ಟು ಹಣವಿತ್ತು. ನಾನು ಅಂಕಿತಾಗೆ ಪಾರ್ಟಿ ಕೊಟ್ಟು ನಮ್ಮ ಮನೆಗೆ ಬಂದೆ. ನನಗೆ ದೇಹದಲ್ಲಿ ಸ್ವಲ್ಪ ಸ್ವಲ್ಪ ನೋವಾಗುತ್ತಿತ್ತು. ಆಗ ನಾನು ಅಮ್ಮನ ಎದುರು ಹೊಟ್ಟೆ ನೋವು ಎಂದು ಕುಂಟುನೇಪ ಹೇಳಿ ಮಲಗಲು ಹೋದೆ. ನಂತರ ಬೆಳಗ್ಗೆ ಬೇಗ ಎದ್ದು ಕಾಲೇಜಿಗೆ ರೆಡಿಯಾಗಿ ಬಂದೆ.
ಇಂದು ಕೂಡ ಬಾಲು ಅಂಕಲ್ ನನ್ನನ್ನು ಹೊಸ ಗ್ರಾಹಕರ ಬಳಿ ಕಳಿಸಿದರು. ಹೀಗೆ 6 ತಿಂಗಳು ಕಳೆಯಿತು. ನನ್ನ ಜೀವನ ಶೈಲಿಯೇ ಬದಲಾಗಿತ್ತು. ನನ್ನ ದೇಹದಲ್ಲಿಯೂ ಬದಲಾವಣೆಗಳಾಗಿದ್ದವು. ನನಗೆ ಇನ್ನೂ ಮದುವೆಯಾಗಿರಲಿಲ್ಲ. ಅಮ್ಮ ಅಪ್ಪನಿಗೆ ಯಾವುದೋ ಸುಳ್ಳುಗಳನ್ನು ಹೇಳಿ ದುಬಾರಿಯಾದ ಬಟ್ಟೆಗಳನ್ನು, ಮೊಬೈಲ್ ಮತ್ತು ವಾಚು ಇತರ ವಸ್ತುಗಳನ್ನು ಬಳಸುತ್ತಿದ್ದೆ. ನಂತರ ಇದ್ದಕ್ಕಿದ್ದಂತೆ ನನ್ನ ಜೀವನದಲ್ಲಿ ಆ ಒಂದು ದಿನ ಅದು ನನ್ನ ಇಡೀ ಜಗತ್ತನ್ನೇ ಬದಲಾಯಿಸಿತು. ಪ್ರತಿದಿನದಂತೆ ನಾನು ಕಾಲೇಜಿಗೆ ಹೋಗಿದ್ದೆ. ಆಗ ಬಾಲು ಅಂಕಲ್ ಫೋನ್ ಕರೆ ಬಂತು. ಬಾಲುರವರು ಒಬ್ಬ ಗ್ರಾಹಕ ಬಂದವ್ನೇ, ಒಳ್ಳೆಯ ಹಣ ನೀಡಲು ಸಿದ್ಧನಿದ್ದಾನೆ, ನೀನು ಹೇಳಿದರೆ ನಾನು ವ್ಯವಸ್ಥೆ ಮಾಡುತ್ತೇನೆ ಎಂದರು. ನಾನು ಸರಿ ವ್ಯವಸ್ಥೆ ಮಾಡಿ ನಂತರ ವಿಳಾಸ ಕಳುಹಿಸಿ ಎಂದು ಹೇಳಿದೆ. ಈಗ 6 ತಿಂಗಳಲ್ಲಿ ನನ್ನ ದರವು ಸಾಕಷ್ಟು ಕಡಿಮೆಯಾಗಿತ್ತು. ಸ್ವಲ್ಪ ಸಮಯದಲ್ಲೇ ನನ್ನ ಮೊಬೈಲ್ಗೆ ತುಂಬಾ ಕಡಿಮೆ ಬೆಲೆಯ ಲಾಡ್ಜ್ನ ವಿಳಾಸ ಕೂಡ ಬಂದಿತು. ಆ ಲಾಡ್ಜ್ನಲ್ಲಿ ನಾನು ಅನೇಕ ರಾತ್ರಿಗಳನ್ನು ಕಳೆದಿದ್ದೆ. ಆ ವಿಳಾಸದ ಜೊತೆಗೆ ಒಂದು ಮೊಬೈಲ್ ನಂಬರ್ ಕೂಡ ಇತ್ತಲ್ವಾ. ನಾನು ಆ ನಂಬರ್ಗೆ ಒಂದು ಮೆಸೇಜ್ ಮಾಡಿದೆ. ನನಗೆ ರೂಮ್ ನಂಬರ್ 9ಕ್ಕೆ ಬನ್ನಿ ಎಂದು ರಿಪ್ಲೈ ಬಂತು. ನಾನು ರೂಮ್ ನಂಬರ್ 9ರ ಬಾಗಿಲಿನ ಬಳಿ ಹೋಗಿ ಬಾಗಿಲನ್ನು ಸ್ವಲ್ಪ ತಳ್ಳಿದೆ. ಒಳಗಿನಿಂದ ಒಬ್ಬ ವ್ಯಕ್ತಿ ಬಾಗಿಲು ತೆರೆದ. ಒಳಗೆ ಇದ್ದ ವ್ಯಕ್ತಿಯನ್ನು ನೋಡಿದಾಕ್ಷಣ ನನ್ನ ಕಾಲುಗಳು ನಡುಗಿದವು. ಏಕೆಂದರೆ ಒಳಗೆ ಇದ್ದ ವ್ಯಕ್ತಿ ಬೇರೆ ಯಾರೋ ಆಗಿರಲಿಲ್ಲ, ನನ್ನ ತಂದೆಯೇ ಆಗಿದ್ದರು. ನನ್ನನ್ನು ನೋಡಿ ತಕ್ಷಣವೇ ಅಪ್ಪ ಕೂಡ ಒಂದು ಕ್ಷಣ ದಂಗಾಗಿ ಹೋದರು. ನಾನು ಅಪ್ಪ ನೀವಾ ಎಂದು ಜೋರಾಗಿ ಕೇಳಿದೆ. ಕೋಣೆಯ ಹೊರಗಡೆ ಅನೇಕ ಜನರು ನಡೆದಾಡುತ್ತಿದ್ದರು. ಆಗ ನಾನು ಮರ್ಯಾದೆ ಕಾಯ್ದುಕೊಳ್ಳಲು ಒಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡೆ. ಈಗ ನನ್ನಲ್ಲಿದ್ದ ಧೈರ್ಯ ಕುಂದಿಹೋಗಿತ್ತು. ಒಳಗೆ ಹೋದ ತಕ್ಷಣ ಅಪ್ಪ, ಪೂರ್ವಿ ಓದಲು ಕಾಲೇಜಿಗೆ ಕಳಿಸಿದರೆ ನೀನು ಈ ಕೆಲಸ ಮಾಡುತ್ತಿದ್ದೀಯಾ, ನನ್ನ ಮರ್ಯಾದೆಯನ್ನು ಹಾಳು ಮಾಡಿದೆಯಲ್ಲ, ದೇವರೇ ನನಗೆ ಇಂಥ ಮಗಳನ್ನು ಏಕೆ ಕರುಣಿಸಿದೆ, ಹುಟ್ಟದೇ ಇದ್ದಿದ್ದರೆ ಒಳ್ಳೆಯದಾಗುತ್ತಿತ್ತು ಎಂದು ಹೇಳಿದರು. ಅಪ್ಪ ನನಗೆ ತುಂಬಾ ಕೆಟ್ಟ ಮಾತುಗಳನ್ನು ಆಡುತ್ತಿದ್ದರು. ಆಗ ನನಗೂ ಕೋಪ ಬಂದು ಅಪ್ಪನಿಗೆ ಕೆಟ್ಟ ಕೆಟ್ಟ ಪದಗಳನ್ನು ಹೇಳಲು ಪ್ರಾರಂಭಿಸಿದೆ. ನಾನು ವೇಶ್ಯೆಯಾಗಿದ್ದರೆ ನೀವು ಇಲ್ಲಿ ಏನು ಮಾಡಲು ಬಂದಿದ್ದೀರಿ ಎಂದು ಕೇಳಿದೆ. ನಾನು ಇದನ್ನು ಹೇಳುವಷ್ಟರಲ್ಲಿ ಅಪ್ಪನ ಕೈ ನನ್ನ ಕಪಾಳಕ್ಕೆ ಬಾರಿಸಿ ಹಿಡಿದು ಮಂಚದ ಮೇಲೆ ತಳ್ಳಿದರು. ಆಗ ಇದ್ದಕ್ಕಿದ್ದಂತೆ ನನ್ನ ಮೊಬೈಲ್ ರಿಂಗ್ ಆಗ್ತಾ ಇತ್ತು. ನೋಡಿದರೆ ಬಾಲು ಅಂಕಲ್ ಕರೆ. ಅವರು ಇನ್ನೊಬ್ಬ ಗ್ರಾಹಕರ ಬಗ್ಗೆ ಹೇಳಿದರು. ಆಗ ನಾನು ಅವರಿಗೆ ವಿಳಾಸ ಕಳಿಸಿ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ನಾನು ಅಪ್ಪನಿಗೆ, ಅಪ್ಪ ಹೋಗೋಣ, ನಾನು ಇನ್ನೊಬ್ಬ ಗ್ರಾಹಕನ ಬಳಿಗೆ ಹೋಗಬೇಕು, ರಾತ್ರಿ ಮನೆಯಲ್ಲಿ ಮಾತನಾಡೋಣ ಎಂದೆ. ಅಪ್ಪ ಸರಿ ಹೋಗು ಎಂದರು. ನಾನು ಹೋಗಲು ಸಿದ್ಧಳಾದೆ.
ಹೋಗುವಾಗ ಅಪ್ಪನಿಗೆ, ನಿಮ್ಮ ಬಳಿ ಇಷ್ಟು ಹಣ ಎಲ್ಲಿಂದ ಬಂದಿದೆ, ನಿಮ್ಮ ಸಂಬಳದಲ್ಲಿ ಇಷ್ಟು ಹಣ ಸಾಧ್ಯವಿಲ್ಲ ಎಂದು ಕೇಳಿದೆ. ಅಪ್ಪ, ನಾನು ಬ್ಯಾಂಕಿನಲ್ಲಿ ಸ್ವಲ್ಪ ಹಣವನ್ನು ಠೇವಣಿ ಇರಿಸಿದ್ದೆ, ಅದರಲ್ಲಿ ನಿನಗಾಗಿ ತೆಗೆದಿದ್ದೆ ಎಂದು ಹೇಳಿದರು. ನಂತರ ಅಪ್ಪ ತಮ್ಮ ಜೇಬಿನಿಂದ ಹಣ ತೆಗೆದು ನನಗೆ ನೀಡಿದರು. ಆಗ ನಾನು ಅದರಲ್ಲಿ ಬಾಲುರವರ ಕಮಿಷನ್ ತೆಗೆದುಕೊಂಡು ಉಳಿದ ಹಣವನ್ನು ಅಪ್ಪನಿಗೆ ಮರಳಿ ಕೊಟ್ಟೆ. ನಂತರ ಏನನ್ನೂ ಹೇಳದೆ ಅಪ್ಪನಿಗೆ ಬಾಯ್ ಹೇಳಿ ಅಲ್ಲಿಂದ ಹೊರಬಂದೆ. ಹಣದ ಮೋಹ ಯಾವ ಕೆಲಸಕ್ಕೆ ಬೇಕಾದರೂ ತಂದು ನಿಲ್ಲಿಸುತ್ತದೆ. ಆದರೆ ಯಾವುದೇ ಕೆಲಸಕ್ಕೆ ಕೈಹಾಕಬೇಕಾದರೂ ಒಮ್ಮೆ ಯೋಚಿಸಿ ಕೈಹಾಕಬೇಕು. ನಾನು ಅಂದು ಯೋಚಿಸಿಯೇ ನಿರ್ಧಾರ ಮಾಡಿದ್ದೆ, ಆದರೂ ಯೋಚನೆ ತಪ್ಪಾಗಿ ಹೋಯ್ತು. ಈಗ ನಾನು ಸ್ವಂತ ವೃದ್ಧಾಶ್ರಮ ನಡೆಸಿಕೊಂಡು ಹೋಗುತ್ತಿದ್ದೇನೆ. ನನ್ನ ಹಳೆಯ ಕೆಲಸ ಬಿಟ್ಟು ಒಳ್ಳೆಯ ಬದುಕನ್ನು ಕೂಡ ಕಟ್ಟಿಕೊಂಡಿದ್ದೇನೆ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.